ಯುವ ನಾಯಕರದಾರ, ದೂರ ದೃಷ್ಟಿಕೋನ ಇಟ್ಕೊಂಡು ಮಾತಾಡ್ತಾರೆ. ವೆಲ್ ಎಜುಕೇಷನ್ ಟ್ರಸ್ಟ್ ಅವ್ರದ್ದು ಸಾಕಷ್ಟು ಜನ ಅದರಿಂದ ಲಾಭ ಪಡಿತಾ ಇದ್ದಾರೆ. ಸೊ ನಮ್ಮ ಕ್ಷೇತ್ರಕ್ಕೆ ಏನಾಗಿದೆ ಅಂದರೆ ಒಂದು ಯುವ ನಾಯಕರು ಬೇಕಾಗಿತ್ತು. ಸವಣೂರು ಶಿಗ್ಗಾಂವ್ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ಒಂದು ಯುವ ನಾಯಕರು, ಹೊಸ ಹುಡುಗರು, ಹೊಸ ಆಕಾಂಕ್ಷಿ ಮತ್ತು ಒಂದು ಜನರಿಗೆ ಒಂದು ಹೊಸ ಹುಡುಗರು ಬೇಕು.
ಅಂದರೆ ಈಗ ನೀವು ಅಲ್ಪಸಂಖ್ಯಾತರ ಗ್ರೂಪಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಖಾದ್ರಿ ಅವರು, ಪಠಾಣ್ ಅವರು, ಇವ್ರು ಯಾರು ಕೆಲಸ ಮಾಡಿಲ್ಲ ಅಂತನ?
ಎಲ್ಲರೂ ನಾಯಕರೇ.
ಹಾಂ,
ನಾಯಕರು ನಾ ಯಾರು ಪಕ್ಷದೊಳಗೆ ಯಾರಿಗೂ ಹೆಚ್ಚು ಮೇಳ ಇಲ್ಲ. ಎಲ್ಲರೂ
ಅವ್ರನ್ನ ಹೊರತುಪಡಿಸಿ ಫೈಜ್ ಅವ್ರು ಹೇಗೆ ಬೆಸ್ಟ್ ಅನ್ನಿಸ್ತಾರೆ ನಿಮ್ಗೆ?
ಯಾಕಂತಂದ್ರೆ ನಮಗೆ ಅವರು ಆತ್ಮೀಯವಾಗಿ ಬರ್ಮಾಡ್ಕೊಂಡ್ರು, ಆತ್ಮೀಯವಾಗಿ ನನ್ನ ಮನವೊಲಿಸಿದ್ರು ಅವರು.
ಹ್ಞೂ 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 ನಿಮ್ಮ ಮನವೊಲಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ.
BJPಯನ್ನು ಯಶಸ್ವಿಯಾಗಿದ್ದಾರೆ ಅವರು.
ಹ್ಞೂ
ಪಾಪ ಅವರು ನನಗೆಲ್ಲರೂ ಆತ್ಮೀಯರು, ಯಾರು ನನಗೆ ಹೊರಗೆ ಇದು ಅನ್ನೋರಲ್ಲ, ಎಲ್ಲ ಲೀಡರ್ಸ್ಗಳು ತಮ್ಮ ತಮ್ಮ ಕೆಲಸ. ಅವರು ಕಾಂಗ್ರೆಸ್ ಪಾರ್ಟಿ ನೋಡ್ರಿ ಸಮುದ್ರ ಹಾಡಿದ ಇಲ್ಲಿ ಇನ್ನೂ 20 ಆಕಾಂಕ್ಷಿ ನನ್ನ ಲೆಕ್ಕ ಕಡಿಮೆನೇ, ಹಲವಾರು ಬರ್ತಾರೆ.
ಹ್ಞೂ ಹ್ಞೂ
ಎಲ್ಲರೂ ಯಾರೇ ಬರಲಿ, ಟಿಕೆಟ್ ಯಾರ ಸಿಗಲಿ, ನಾವು ಕಾಂಗ್ರೆಸ್ ಪಕ್ಷವಾಗಿ ನಿಷ್ಠಾವಂತವಾಗಿ ಕಾರ್ಯಕರ್ತರ, ಸಾಮಾನ್ಯ ಕಾರ್ಯಕರ್ತರಾಗಿ ದುಡಿತೀವಿ. ನಮಗೆ ಬೇಕಾಗಿರೋದು ಅಭಿವೃದ್ಧಿ. ನಮ್ಮ ಸವಣೂರು ಪಟ್ಟಣ ಹಲವಾರು ವರ್ಷಗಳಿಂದ ಇನ್ನೂ ತನಕ ಮೂಲ ಸೌಕರ್ಯಕ್ಕೆ ಅಷ್ಟು ಸಂಪೂರ್ಣ ಸಹಮತ ಸಿಕ್ಕಿಲ್ಲ.
ಈ ಬಾರಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತೀರಾ?
ಸೊ 100ಕ್ಕೆ 100 ಕಾಂಗ್ರೆಸ್ ಗೆಲ್ಲುತ್ತೆ ನಮ್ಮ ಅಭಿಪ್ರಾಯ ಐತಿ. ನಾವು ದುಡಿತೀವಿ, ಕಷ್ಟ ನಿಷ್ಠಾಪೂರ್ವಕವಾಗಿ ಪ್ರತಿಯೊಂದು ಮನೆಗೆ ಹೋಗ್ತೀವಿ. ಈ ಸಲ ಕಾಂಗ್ರೆಸ್ ಸರಿ ಸರ್ಕಾರ ಇದೆ, ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಜನಗಳಿಗೆ ಅದು ಮುಟ್ಟಿಸ್ಬೇಕು ನಮ್ಮ ಕರ್ತವ್ಯ, ನಮ್ಮಂಥ ಲೀಡರ್ಗಳ ಕರ್ತವ್ಯ. ನಾವು ದುಡಿಬೇಕು, ಸರ್ಕಾರದಿಂದ ಏನು ಅನುದಾನ ತರಬೇಕು ತರಿಸ್ಬೇಕು. ಇಂಥ CM ಫೈಝ್ ಅಂತ ಲೀಡರ್ಗಳನ್ನ ಹಿಡ್ಕೊಂಡು ಎಲ್ಲೆಲ್ಲಿ ಅಭಿವೃದ್ಧಿ ಮಾಡಬೇಕಾಗೈತೆ ಅಲ್ಲಿ ಅಭಿವೃದ್ಧಿಗೆ ನಾವು ಶ್ರಮಿಸೋಣ ಅಂತ ನಾವು ಜನರಿಗೆ ಮನವರಿಕೆ ಮಾಡ್ತೀವಿ. ಇನ್ನೊಂದು ಜನರಿಗೆ ವಿಶ್ವಾಸ ಇದೆ. ನಾನು ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಇದ್ದಾಗ 4 ವರ್ಷ ನಿರಂತರವಾಗಿ ಸವಣೂರು ಅಭಿವೃದ್ಧಿಗೆ ಕೆಲಸ ಮಾಡೇನಿ. ಈಗಲೂ ಜನರ ಮನಸ್ಸಿನಾಗ ಅದೇನಿ. ಜನರು ಎಲ್ಲರೂ ಜನರ ಅಭಿಪ್ರಾಯನೂ ಇತ್ತು, ನೀವು ತಾವು ಕಾಂಗ್ರೆಸ್ನಲ್ಲಿ ಬಂದು ಕೆಲಸ ಮಾಡಬೇಕು ಅಂತೇಳಿ. ಸೊ ಎಲ್ಲರ ಅಭಿಪ್ರಾಯ ಒಗ್ಗೂಡಿ, ನನ್ನ ಸುಮಾರು ಕಾರ್ಯಕರ್ತರು ಇದ್ದಾರೆ ನನ್ನ ಇದು ನೇತೃತ್ವ, ಅವರೆಲ್ಲರ ಅಭಿಪ್ರಾಯ ತಗೊಂಡು ಇವತ್ತು ನಮ್ಮ CM ಫೈಝ್ ಅವರ ನೇತೃತ್ವದಲ್ಲಿ ಸೇರ್ಪಡೆಗೊಂಡಿದ್ದೇನೆ.
ಸೇರ್ಪಡೆ. ನಿಮ್ಮ ಹೆಸರು?
ನನ್ನ ಹೆಸರು ಕಲಂದರ್ ಅಹಮದ್ ಮೊಹಮ್ಮದ್ ಇಸ್ಮಾಯಿಲ್ ಅಕ್ಬರ್, ಮಾಜಿ PMC ex president.